ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು HerekayiSambar ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಯೂಸ್ ಮಾಡಿಕೊಂಡು HerekayiSambar ಮಾಡೋದು ಹೇಗೆ ಅಂತ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ನಾನು ಆಲ್ರೆಡಿ ಮಾಡಿರೋ ವಿಡಿಯೋನ ನಿಮಗೆ ಮೊದಲಿಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಸಖತ್ತಾಗಿರುವಂಥ ಒಂದು HerekayiSambar ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಮೊದಲಿಗೆ ನಾವಿಲ್ಲಿ ಮಸಾಲ ಮಾಡ್ಕೊಬೇಕು. ಮಸಾಲ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಟು ಅದಕ್ಕೊಂದು ಸ್ವಲ್ಪ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ಗೆ ನಾನೀಗ ಸಾಸಿವೆ ಕಾಳು ಹಾಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ, ಮತ್ತು ಉದ್ದು, ಹಾಗೆ ಸ್ವಲ್ಪ ಕಡಲೆಬೇಳೆ, ಇದಿಷ್ಟನ್ನು ಸಾರಿ ಕಡಲೆಕಾಳು, ಕಡಲೆಬೇಳೆ, ಕಡಲೆಕಾಳನ್ನ ಹಾಕಿಬಿಟ್ಟು ಒಗ್ಗರಣೆಯಲ್ಲಿ, ಅಂದರೆ ಇದು ನಾನು ಮಸಾಲ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇರೋದು, ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಈಗ ಲೈಟಾಗಿ ಸಿಡಿಯೋದಕ್ಕೆ, ಅಂದರೆ ಸಿಡಿತಾ ಇದ್ದಂಗೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡೋಣ ಒಂದು ರೌಂಡು. ಈ ಮಸಾಲ ಮಾಡೋದು ತುಂಬ ಬೇಗ ಮಾಡ್ಕೋಬೇಕು. ಫಸ್ಟೇ ಮಾಡಿಟ್ಕೊಂಡ್ಬಿಟ್ರೆ ನಿಮಗೆ ಈಸಿ ಆಗಿಬಿಡತ್ತೆ. ಈ ಮಸಾಲಾನ ಇದು ಹುರ್ಕೊಂಡು ನಾವು ಸೈಡ್ಗೆ ಇಟ್ಕೊಂಡ್ರೆ ತಣ್ಣಗಾಗೋ ಅಷ್ಟರಲ್ಲಿ ನಾವು ಮತ್ತೆ ತರಕಾರಿನ ನಾವು ನಾರ್ಮಲಾಗಿ ಮತ್ತೆ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಚೆನ್ನಾಗಿರಲಿ ಅಂತ. ಹಾಗೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಈಗ ನಾನಿಲ್ಲಿ ಒಂದು ಟೊಮೊಟೊ ಹಣ್ಣು ಹಾಕೋತಾ ಇದ್ದೀನಿ, ಒಂದು ದೊಡ್ಡ ಪ್ರಮಾಣ ಟೊಮೊಟೊ ಹಣ್ಣನ್ನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಲೈಟಾಗಿ ಬಾಡಿಸ್ಕೊಳ್ಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿನ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ. ನಿಮ್ಮ ಹತ್ರ ತುರಿದಿದ್ದರೆ ನೀವು ಹಾಕೋಬೋದು. ನಾನು ಸ್ವಲ್ಪ ಅದು ಗಟ್ಟಿಯಾಗಿತ್ತು, ಹಾಗಾಗಿ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ತುಂಬ ಹಾಕಬಾರ್ದು, ಒಂದು ಚಿಕ್ಕದು ಸ್ವಲ್ಪ ಸ್ವಲ್ಪ. ಈಗ ನಾನಿಲ್ಲಿ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ತೊಳೆದಿರೋದು ಪಾಲಕ್ ಸೊಪ್ಪು. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ಇದು ಒಂದು ರೌಂಡ್ ನೀಟಾಗಿ ಬೆಂದಾದ ತಕ್ಷಣ ಇದಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಲರಿಂಗ್ ತುಂಬ ಸಖತ್ತಾಗಿ ಬರುತ್ತೆ ಲಾಸ್ಟಲ್ಲಿ. ನೀವು ಖಾರದ ಪುಡಿ ಯೂಸ್ ಮಾಡೋದಕ್ಕಿಂತ ಈ ಥರ ಮೆಣಸಿನ್ಕಾಯಿನ ಡೈರೆಕ್ಟಾಗಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಧನಿಯಾ ಕಾಳನ್ನು ಅಷ್ಟೇ ಈ ಥರ ಹಾಕ್ಕೊಳ್ಳಿ, ಅದು ಸ್ಮೆಲ್ ತುಂಬ ಚೆನ್ನಾಗಿ ಕೊಡುತ್ತೆ. ನೀವು ಪೌಡರ್ ಹಾಕೋದಕ್ಕಿಂತ ಮೆಣಸಿನ್ಕಾಯಿ ಮತ್ತು ಧನಿಯಾ ಕಾಳನ್ನ ಈ ಥರ ಹಾಕಿಬಿಟ್ಟು ಇದು ಫ್ರೈ ಮಾಡಿ ಇದನ್ನು ಈಗ ಸೈಡಲ್ಲಿ ತೆಗೆದಿಡೋಣ. ಇದು ಆ ಮಸಾಲೆ ಆಗಿದೆ, ಇದು ಸ್ವಲ್ಪ ಬಿಸಿ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸಾಸಿವೆ ಸಿಡಿತಿದ್ದಂಗೆ ಜೀರಿಗೆ ಮತ್ತು ಉದ್ದಿನಕಾಳು ಹಾಗೆ ಕಡಲೆಕಾಳು ಹಾಕ್ತಾಯಿದ್ದೀನಿ.
ಇದಿಷ್ಟನ್ನು ಒಂದು ರೌಂಡು ನೀಟಾಗಿ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಜಜ್ಜಿರುವಂತಹ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಒಂದು ರೌಂಡ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈಗ ನಾನು ಹೆಚ್ಚಿರುವಂತಹ ಈರುಳ್ಳಿ ಹಾಕ್ತಾಯಿದ್ದೀನಿ. ತುಂಬ ಈಸಿ, ತುಂಬ ಫಾಸ್ಟಾಗಿ ಬೇಗ ಮಾಡ್ಬೋದು. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸತಿ ಪಾಲಕ್ ಸೊಪ್ಪು ಸೇರಿಸ್ಕೊಂಡು ಮಸಾಲ ಮಾಡಿಕೊಂಡು ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಹಾಗೆ ಇದಕ್ಕೆ ಬೇಳೆನೂ ಹಾಕ್ಕೋಬೇಕು. ಅದು ಮತ್ತು ನಾನು ನಿಮಗೆ ತೋರಿಸ್ತೀನಿ. ಬೇಳೆ ಮತ್ತು ಅದು ದಾಲ್ ಕಾಳು ಎರಡು ಸೇರಿಸ್ಕೊಳ್ಳೋದು. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡೋಣ. ನಾನಿಲ್ಲಿ 3 ಟೊಮೊಟೊ ಹಾಕ್ಕೊಂಡಿದ್ದೀನಿ, ದೊಡ್ಡ ಗಾತ್ರದ್ದು 3 ಟೊಮೊಟೊ ಹಾಕಿದ್ದೀನಿ. ಹುಣಸೆಹಣ್ಣನ್ನು ನಾವಲ್ಲಿ ಮಸಾಲ ಮಾಡೋದಕ್ಕೆ ಹಾಕಬೇಕು. ಈಗ ನಾನಿಲ್ಲಿ ಮೇಲ್ಗಡೆ ಸಿಪ್ಪೆ ಥರ ಇರುತ್ತಲ್ಲ ಅದನ್ನು ತೆಗೆದು, ಅದ್ರ ದಾರ ಥರ ಇರುತ್ತಲ್ಲ ಅದನ್ನು ತೆಗೆದುಬಿಟ್ಟು ಕಟ್ ಮಾಡಿ ತೊಳೆದಿರುವಂತಹ ಹೀರೆಕಾಯಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಕಟ್ ಮಾಡಿದ್ದೀನಿ. ಯಾರೆಲ್ಲ ಇಷ್ಟ ಇಲ್ಲ ಅಂತ ಅಂದ್ಕೊತೀರಾ ಒಂದು ಸತಿ ಈ ಥರ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಹೀರೆಕಾಯಿ ನಾರಿನ ಅಂಶ ಇರುತ್ತಲ್ಲ, ತುಂಬ ಒಳ್ಳೆಯದು ಹೆಲ್ತ್ಗೆ. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು. ಸಾಲ್ಟ್ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಿಟಿಕೆ ಅರ್ಶಿನದ ಪುಡಿನೂ ಸೇರಿಸ್ಕೊಳ್ಳಿ. ಇದಿಷ್ಟನ್ನು ಈಗ ಒಂದು ರೌಂಡು ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿ ಅದು ಮಸಾಲ ತಣ್ಣಗಾಗಿದೆಯಾ ನೋಡ್ಕೊಳ್ಳಿ. ತಣ್ಣಗಾದರೆ ಮಿಕ್ಸಿಗೆ ಈಗ ನಾನಿಲ್ಲಿ ಬೇಳೆ ಹಾಕ್ತಾಯಿದ್ದೀನಿ, ಅಂದರೆ ಒಂದು ದಾಲ್ ಕಾಳು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಹೆಸರು ಬೇಳೆ ಎರಡು ಥರದ್ದು ತೊಗೊಂಡಿದ್ದೀನಿ. ಈಗ ಎರಡೂ ಇದು ನೀರಲ್ಲಿ ತೊಳೆದಿರೋದು, ಇದನ್ನು ಇದಕ್ಕೆ ಹಾಕೋಬೇಕಾಗತ್ತೆ ಆಮೇಲೆ. ಈಗ ಇಲ್ಲಿ ಹೀರೆಕಾಯಿ ಸ್ವಲ್ಪ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ. ನೀವು ಹಾಗೆ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ಈ ಥರ ಕುಕ್ಕರಲ್ಲಿ ಮಾಡಿ ತುಂಬ ಚೆನ್ನಾಗಾಗತ್ತೆ. ಅದಕ್ಕೆ ಪಾಲಕ್ ಸೊಪ್ಪು ಮತ್ತು ನಾವು ಹುರ್ಗಡ್ಲೆ ಹಾಕಿರೋದ್ರಿಂದ ಟೇಸ್ಟ್ ಡಿಫ್ರೆಂಟಾಗೇ ಇರುತ್ತೆ. ಡಿಫ್ರೆಂಟಾಗಿ ಟ್ರೈ ಮಾಡಿ ಅಂತ ನಾನು ನಿಮಗೆ ಹೇಳ್ತಿದ್ದೀನಿ. ಈಗ ಇದು ಒಂದು ರೌಂಡ್ ಮಿಕ್ಸ್ ಮಾಡಾಯಿತು. ಈಗ ಇದು ಸ್ವಲ್ಪ ಬೆಂದಿದೆ. ಈಗ ನಾನಿಲ್ಲಿ ಮಸಾಲಾನ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿಗೆ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಸಹ ಸೇರಿಸ್ಕೋಬೇಕು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಇದು ಮಸಾಲ ಈಗ ತಣ್ಣಗಾಗಿದೆ ಅಲ್ಲ, ಇದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ಮಾಡಿರೋದು ಏನಾದ್ರು ಸಾಂಬಾರು ಪೌಡರ್ ಏನಾದರೂ ಇದ್ದರೆ ಬೇಕಿದ್ದರೆ ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ಳಿ ನೀವು. ಬೇರೆ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಖಾರ ಮೆಣಸಿನ್ಕಾಯಿ ಇದೇ ಇತ್ತು ಅಂದರೆ ಸಾಕಾಗತ್ತೆ. ಇಲ್ಲ ಖಾರ ಏನಾದರೂ ಸ್ವಲ್ಪ ಕಮ್ಮಿ ಇತ್ತು ಮನೇಲಿರೋ ಮೆಣಸಿನ್ಕಾಯ್ದು ಅಂದರೆ ಎಕ್ಸ್ಟ್ರಾ ನೀವು ಅಡಿಷ್ನಲಿ ಸೇರಿಸ್ಕೋಬೋದು. ಈಗ ಇದಿಷ್ಟು ಮಸಾಲಾನ ನಾನು ಮಿಕ್ಸಿಯಲ್ಲಿ ರುಬ್ಕೋತೀನಿ.
ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೀಗ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ರಸ ಇಷ್ಟೇ ಸಾಕಾಗಲ್ಲ, ಇನ್ನೊಂದೆರಡು ಸತಿ ಅದಕ್ಕೆ ನೀರು ಹಾಕಿಬಿಟ್ಟು ನೀಟಾಗಿ ಹಿಂಡಿಬಿಟ್ಟು ಇದಕ್ಕೆ ಹಾಕ್ತೀನಿ. ಹಾಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಆಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಳಿ. ನಿಮಗೆ ಟೊಮೊಟೊ ಹಣ್ಣು ಹುಳಿ ಇತ್ತು ಅಂದರೆ ಹುಣಸೆಹಣ್ಣೇನು ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಬರೋಣ. ಈಗ ನೋಡಿ, ಇಲ್ಲಿ ಹೀರೆಕಾಯಿ ಸಹ ನೀಟಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಈಗ ಬೇಳೆ ಮತ್ತು ಮಸಾಲಾನ ಎರಡೂ ಹಾಕ್ಕೋಬೇಕು. ಇದಕ್ಕೆ ರುಬ್ಬಿರುವಂತಹ ಮಸಾಲ ಮತ್ತು ಬೇಳೆಕಾಳು ತೊಳೆದಿಟ್ಟಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸೋಣ. ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ತುಂಬ ಸಾಂಬಾರು ಬೇಕು, ಜಾಸ್ತಿ ಜನ ಇದ್ದೀರಿ ಅಂದರೆ ನೋಡ್ಕೊಂಡು ಮಾಡಿ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಎಲ್ಲ. ಇಲ್ಲ ಸ್ವಲ್ಪ ಜನ ಇರೋದು ಅಂದರೆ ಈ ಥರ ನಾನು ಮಾಡಿದಷ್ಟು ಮಾಡಿದ್ರೆ ನಡೆಯುತ್ತೆ. ಒಂದು 4 ಜನಕ್ಕೆಲ್ಲ ಆದರೆ ಇದು ಸಾಕಾಗತ್ತೆ. ಈಗ ನಾನಿಲ್ಲಿ ಹೆಸರು ಬೇಳೆ ಹಾಗೆ ದಾಲ್ ಅದು ದೊಡ್ಡದು ಬರುತ್ತಲ್ಲ ಬೇಳೆ, ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಮತ್ತೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲದ ಪುಡಿ ಇದ್ದರೆ ಬೆಲ್ಲದ ಪುಡಿ ಹಾಕಿ ಎಲ್ಲ ಹಾಕಿಬಿಟ್ಟು ತಿರುಗ್ಸೋಣ. ಹಾಗೆ ಉಪ್ಪು ನೋಡ್ಕೊಳ್ಳಿ, ಸಾಕಾಗತ್ತಾ ಏನು ಅಂತ ನೋಡಿಕೊಂಡು ವಿಷಲ್ ಇದು ಮಾಡಿ. ನಾನು ನೋಡಿ ಇದು ನೋಡ್ತಿರಲ್ಲ, ಇದೇ ಇವಾಗ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿದೆ ಅಂತ ಹೇಳಿ. ನೀವು ಬೇಕಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋದಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಬೆಲ್ಲದ ಪುಡಿ ಸ್ವಲ್ಪ ಸೇರಿಸ್ತಾ ಇದ್ದೀನಿ ಇವಾಗಲೇ, ಟೇಸ್ಟ್ ಇನ್ನೊಂಚೂರು ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಇದಿಷ್ಟನ್ನು ಎಲ್ಲ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಮುಸುಳ ಹಾಕಿಬಿಟ್ಟು ವಿಷಲ್ ಹೊಡೆಸ್ಕೊಳ್ಳಿ. ನೀವು 3 ವಿಷಲ್ ಹೊಡೆಸ್ಕೊಳ್ಳಿ, ಯಾಕಂದರೆ ಬೇಳೆ ಬೇಯಬೇಕಲ್ವ, ಹಾಗಾಗಿ ನಾನಿಲ್ಲಿ ಮುಸುಳೆ ಹಾಕಿಬಿಟ್ಟು ವಿಷಲ್ ಮಾಡ್ತಾಯಿದ್ದೀನಿ ಇವಾಗ. ಸೊ ನೋಡ್ತಿದ್ರಲ್ಲ, ಈಗ ಇದು ಆಗಿದೆ. ನಾನು ಇದನ್ನು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ನೋಡೋಣ. ನಾನು ಈಗ ಕಾಯ್ತಾ ಇದ್ದೀನಿ ಹೇಗಿದೆ ಅಂತ ನೋಡೋದಕ್ಕೆ. ಸೊ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಚೆನ್ನಾಗಿ ಕುದೀತಾ ಇದೆ. ಯಾಕಂದರೆ ಸ್ವಲ್ಪ ಬಿಸಿ ಇತ್ತು, ನಾನು ಹಾಗೆ ಮೇಲ್ಗಡೆ ವಿಷಲ್ ಎತ್ತಿದೆ ತೋರ್ಸೋದಕ್ಕೋಸ್ಕರ. ಇವಾಗ ನೋಡಿ ಚೆನ್ನಾಗಿ ಬಂದಿದೆ, ಇದು ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ಗ್ರೇವಿನೂ ದಪ್ಪ ಚೆನ್ನಾಗಿ ಬಂದಿದೆ. ನಿಮ್ಗೆ ತೆಳು ಬೇಕು ಅಂದರೆ ಬೇಕಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಬಟ್ ಈ ಥರ ಸ್ವಲ್ಪ ದಪ್ಪನೇ ಇತ್ತು ಗ್ರೇವಿ ಅಂದರೆ ನಿಮಗೆ ಮುದ್ದೆ ಜೊತೆ, Rice ಜೊತೆಗೆ, ಚಪಾತಿ ಜೊತೆ, idli ಜೊತೆ ಎಲ್ಲ ತಿನ್ನೋಕ್ಕೆ ಚೆನ್ನಾಗೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಟೇಸ್ಟು ಸಹ ತುಂಬ ಚೆನ್ನಾಗಿದೆ. ಬೇಕಿದ್ದರೆ ಕೊನೆಯಲ್ಲಿ ನೀವು ಒಂದು ಒಗ್ಗರಣೆ ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕಿಬಿಟ್ಟು ಒಗ್ಗರಣೆ ಮಾಡೋದಾದರೂ ಲಾಸ್ಟಿಗೆ ಮಾಡ್ಕೊಳ್ಳೋದಾದ್ರೆ ಬೇಕಿದ್ದರೆ ಅಡಿಷ್ನಲಿ ಮಾಡಿಬಿಟ್ಟು ಮಿಕ್ಸ್ ಮಾಡಿ. ನಾನಿಲ್ಲಿ ಮಾಡ್ತಾ ಇಲ್ಲ, ಇಷ್ಟೇ ಸಾಕು ಅಂತ ಹೇಳಿ. ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಈ video ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ Thashvininfo ಚಾನಲ್ನ Subscribe ಮಾಡಿ, ವಿಡಿಯೋನ Like ಮಾಡಿ, Share ಮಾಡಿ. ಇದೇ ಥರ ಬೇರೆ ವಿಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye. Thank you so much friends.